Traffic. Full traffic in Mysore. ಎಲ್ಲ ನೋಡ್ಬೋದು ಇವತ್ತಿನ full rush traffic. We are stuck in the traffic for 1 hour. 1 hour ಇಂದ ಇಲ್ಲೇ ಇದ್ದೀವಿ ಈ traffic. So hi guys, who are present in live? ಲೈವಲ್ಲಿ ಯಾರ್ಯಾರು ಇದ್ದೀರಾ ನೋಡಿ. ತುಂಬ ಟ್ರಾಫಿಕ್ ಇದೆ ಮೈಸೂರಲ್ಲಿ. ಬೆಂಗಳೂರಲ್ಲಿ ಇರೋಷ್ಟು ಟ್ರಾಫಿಕ್ ಇವತ್ತು ಮೈಸೂರಲ್ಲಿದೆ. ನೋಡಿ ಜನರು ಹೆಂಗೆ ಹೋಗ್ತಾ ಇದ್ದಾರೆ, ತುಂಬ ಕಷ್ಟದಲ್ಲಿ ಹೋಗ್ತಾ ಇದ್ದಾರೆ. ನೀವೆಲ್ಲ ನೋಡ್ಬೋದು, ಫುಲ್ ಟ್ರಾಫಿಕ್ ಇದೆ.
ನೋಡಿ ಗೈಸ್, ಬಸ್ಸು ಕೂಡ ತುಂಬ traffic ಬಸ್ ಅವರು ಬೈಕ್ ಅವ್ರು ಹೆಂಗೆ ಆರಾಮಾಗಿ ಹೋಗ್ತಾ ಇದ್ದಾರೆ. ಹಿಂದೆ ನೋಡಿ, ಹಿಂದೆ ಎಷ್ಟು ಗಾಡಿಗಳು ಪ್ರಾಬ್ಲಮ್ ನೋಡಿ. ಬಸ್ಸಲ್ಲಿ ನಿಂತ ಜನರು ನೋಡಿ ಎಷ್ಟು ಸಂಕಟ ಬರ್ತಾ ಇದ್ದಾರೆ, ಎಷ್ಟು traffic ಇದೆ ಅಂತ
ಹಾಂ.
ನೀವೇ ನೋಡ್ಬೋದು. ನೀವು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದರೆ ನೆಕ್ಸ್ಟ್ ನಿಮ್ಮ ನೇಮ್ನ ನಾವು ಕಾಮೆಂಟಲ್ಲಿ ಹಾಕ್ತೀವಿ. ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಕಾಮೆಂಟ್ ಮೂರನ್ನು ಮಾಡಿದರೆ ನಿಮ್ಮ ಹೆಸರು ಕಾಮೆಂಟಲ್ಲಿ ಬರುತ್ತೆ. ನೋಡೋಣ ಯಾರು ಬೇಗ ಮಾಡ್ತಾರೆ.
ಎಲ್ಲಿಂದ ಒಂದ್ಸರಿ ಹಾಕೊಂಡು ಬರೋಕ್ಕಾಗತ್ತೆ.
ನೋಡಿ ಮಕ್ಕಳು ಎಲ್ಲರೂ traffic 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 traffic.
ಲೆಫ್ಟಲ್ಲೇ ಬಾ. ಹಂಗೆ ನಾವು ಒಳಗೆ.
ನೋಡಿ ಈಗ ನಾವು ಶಾರ್ಟ್ಕಟ್ ತಗೊಳ್ಳೋದ್ರಲ್ಲಿ ಸ್ಮಾಲ್ ಶಾರ್ಟ್ಕಟ್. ನೋಡಿ ಹಿಂದೆ ನೋಡಿ ಎಷ್ಟು ದೊಡ್ಡ ಬಸ್ ನಿಂತಿದೆ, ನೀವೇ ನೋಡ್ಬೋದು. ದೊಡ್ಡ ಬಸ್ ಹಿಂದೆ ದೊಡ್ಡ ಬಸ್ ಶಾರ್ಟ್ಕಟ್
ಹಿಂದೆ ಫ್ರೀ ಐತಲ್ಲ. ಹೋಗ್ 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 ಹೋಗ್. ಕಾರನ್ ಬರ್ತಾನೆ.
ಒಂಥರ ಜನರು ಶಾರ್ಟ್ಕಟ್ ಇದ್ದಂಗೆ ಮನೆಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ನೀವು ನೋಡ್ಬೋದು ಎಷ್ಟು traffic ಇದೆ ಅಂದರೆ ಇವತ್ತು. ನಾವು ಬೇರೆ ಲಾಂಗ್ ರೂಟ್ ತೊಗೊಬಂದಿದ್ದೀವಿ. ಅಷ್ಟು ಲಾಂಗ್ ರೂಟ್, ನಮ್ಮ ಮನೆ ರೋಡ್ ಅಷ್ಟೊಂದು ಲಾಂಗ್ ರೂಟ್ ಇದೆ ನೋಡಿ.
ಎಷ್ಟು ಜನ, ಜನ ಮಹಾಸಾಗರ ಅನ್ಬೋದು ಆ ಥರ ಇದೆ ನೋಡಿ. ಬಸ್ ಅವರಿಂದ ಹಿಡಿದು ಆಟೋ ಎಲ್ಲ ಜನರು. ಸ್ಕೂಲ್ ಬಸ್ ಇವತ್ತು ಮಕ್ಕಳು ಟ್ರಿಪ್. ನೋಡಿ, ಈಗ ನಾನು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದವ್ರ ಹೆಸರೆಲ್ಲ ಬರೀತೀನಿ. ನೀವೇನಾದ್ರು ಈಗ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ. ಮುಂದೆ ಹೋಗ್ತಾರೆ ಅದು ಮಕ್ಕಳನ್ನ ಸ್ಕೂಲ್ ಬಸ್ ಟ್ರಿಪ್. ಹಾಂ, ಮಕ್ಕಳು ಹೋದ್ರು ನೋಡಿ. ಈಗ ನಾನು ನಿಮಗೆ ಮೈಸೂರು DC office ತೋರಿಸ್ತೀನಿ. ಮೈಸೂರಿನ DC office ನೋಡ್ಬೋದು ಸ್ನೇಹಿತರೆ, DC office ಇದು.